ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನಗೆ ಲೈಕ್ಸು, ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀರಾ, ತುಂಬ ತುಂಬ thanks. ಹೀಗೇ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದೊಳಗಡೆ ಲೇಟ್ ಮಾಡೋದು ಬೇಡ, ಹೋಗೋಣ. ಇವತ್ತೇನಿನ ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು ಇವಾಗ ಸಾಲ ತುಂಬ ಮಾಡ್ಕೊಂಬಿಟ್ಟಿರ್ತಾರೆ. ಕೈ ಸಾಲ ಆಗಲಿ, ಲೋನ್ಸ್ ಆಗಲಿ, EMIs ಆಗಲಿ, ಆ ಥರ ಸಾಲ ಮಾಡ್ಕೊಂಡಿರ್ತಾರೆ. ಅದನ್ನು ಬೇಗ ಹೇಗೆ ತೀರಿಸೋದು, ಯಾವ ರೀತಿ ತೀರಿಸೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ಪೂರ್ತಿ ನೋಡಿ ಅಷ್ಟೇ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ಸಾಲ ಅಂತ ಹೇಳಿದ್ರೆ ತುಂಬ ಬಡ್ಡಿ ಸಾಲದ ಬಗ್ಗೆ ಫಸ್ಟ್ ಮಾತಾಡೋದ. ಇವಾಗ ಬಡ್ಡಿ ಸಾಲ ಮಾಡ್ಕೊಂಡಿರ್ತಾರೆ ತುಂಬ. ಇವಾಗ ನೋಡಿ, ಒಂದು 50,000 ತೊಗೊಂಡಿರ್ತಾರೆ. 50,000ಕ್ಕೆ ಒಂದು 10 ರೂಪಾಯಿ ಇಂಟ್ರೆಸ್ಟಿಂದ ತೊಗೊಂಡಿರ್ತಾರೆ. 50,000ಕ್ಕೆ ಮಾಮೂಲಿ 10 ರೂಪಾಯಿಂದ ಇಂಟ್ರೆಸ್ಟ್ ಕಟ್ತಾ ಇದ್ದಾರೆ. ಒಂದು 5,000 ಬಡ್ಡಿ ಕಟ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದ. 5,000ನೋ 10,000ನೋ ಕಟ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಣ ಬಡ್ಡಿನೇ. ಇವಾಗ ಏನು ಮಾಡೋದ, ಅದು ಬಡ್ಡಿ ಒಂದು ತಿಂಗಳು ಇಲ್ಲ 2 ತಿಂಗಳು ಜಾಸ್ತಿ ಆಗೋಗುತ್ತೆ. ಅದಾದಮೇಲೆ ಏನು ಮಾಡ್ತೀರಾ, ಅದು ಬಡ್ಡಿಗೆ ಬಡ್ಡಿ ಸೇರಿ ಏನಾಗುತ್ತೆ, 50,000ದಿಂದ 70,000 ಆಗಿರುತ್ತೆ. ಅದನ್ನು ಕೊಡಲೇಬೇಕು ಅಂತ ಅವರು ಹಠ ಹಿಡಿದು ಮನೆ ಹತ್ರ ಎಲ್ಲ ಬಂದು ಜಗಳ ಎಲ್ಲ ಮಾಡಿ ಆ ಥರ ಮಾಡೋ ಟೈಮಲ್ಲಿ ಏನು ಮಾಡ್ತಾರೆ, ಓ ಮನೆ ಹತ್ರ ಎಲ್ಲ ಬಂದು ಇದು ಮಾಡ್ತಾರೆ ಅಂತ ಅಂತಾರೆ ಅಂದ್ಬಿಟ್ಟು ನೀವು ಬೇರೆಯವ್ರ ಹತ್ರ ಸಾಲ ಮಾಡ್ತೀರಾ, ಬೇರೆಯವ್ರ ಹತ್ರ ಬಡ್ಡಿ ಸಾಲ ಮಾಡ್ತೀರಾ. ಅದನ್ನು ತೆಗೆದು ಏನು ಮಾಡ್ತೀರಾ ಅಂದರೆ, ಈ 20,000 ಎಕ್ಸ್ಟ್ರಾ ಬಡ್ಡಿ ಆಗಿದೆಯಲ್ಲ ಅದನ್ನು ತೀರಿಸ್ತೀರಾ. ಸರಿನಾ? ಅರ್ಥ ಆಗ್ತಿದೆಯಾ? ಅದನ್ನು ತೀರಿಸ್ತೀರಾ. ಅಸಲಿಗೆ ಅಸಲಿರುತ್ತೆ, ಮತ್ತು ಇನ್ನೊಂದು ಸಾಲ ಆಗುತ್ತೆ, ಬಡ್ಡಿ ಮಾತ್ರ ನೀವು ಸಾಲ ಮಾಡಿ ತೀರಿಸಿರ್ತೀರ. ಆ ಥರ ಖಂಡಿತವಾಗ್ಲೂ ಮಾಡೋಕೆ ಹೋಗ್ಬೇಡಿ. ಆ ಥರ ಮಾಡೋದ್ರಿಂದನೇ ನಮಗೆ 1 to double ಸಾಲ ಆಗಿರೋದು. ಇವಾಗ ನಿಮ್ಗೆ ಏನೇ ಒಂದು ಸಾಲ ಮಾಡಿದರೂ ಕೂಡ ಬಡ್ಡಿಗೆ ಸಾಲ ಮಾಡಿ ಬಡ್ಡಿ ಕಟ್ಟೋಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಆಗುತ್ತಾ? ಇವಾಗ ಅವ್ರು ಹೇಳ್ತಾರೆ 10 ರೂಪಾಯಿ ಇಂಟ್ರೆಸ್ಟು ಅಂತ, ಆವಾಗ ನಿಮ್ಮ ಕೈಲಿ ತೀರ್ಸೋಕ್ಕಾಗುತ್ತಾ? ಯೋಚನೆ ಮಾಡಿ, ಒಂದಿಲ್ಲ 2 ದಿನ ಯೋಚನೆ ಮಾಡಿ. ಆಗುತ್ತೆ ಅಂದರೆ ಮಾತ್ರ ನೀವು ಸಾಲ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ. ಸರಿ ಆಗೋಗಿದೆ ಸಿಸ್ಟರ್ ಸಾಲ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಸರಿ ಆಯಿತು ಆಗಿದೆ, ಮತ್ತು ಹೇಗೆ ತೀರ್ಸೋದು ಅನ್ನೋದನ್ನ ನಾನು ಹೇಳ್ತೀನಿ. ಇವಾಗ ನಿಮ್ಗೇನಾದರೂ ನನಗೆ ಕಮೆಂಟಲ್ಲಿ ಹೇಳಿ ಯಾರ್ಯಾರಿಗೆ ಎಷ್ಟೆಷ್ಟು ಸಾಲ ಇದೆ, ಆದರೆ ಬಡ್ಡಿ ಸಾಲ, ಓಕೆನಾ? ಬಡ್ಡಿ ಸಾಲ ಎಷ್ಟೆಷ್ಟಿದೆ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೂ ಬೇಕಾದರೆ ನಿಮಗೂ ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಅದನ್ನೇನು ಮಾಡಿ ಕೌಂಟ್ ಒಂದು ಬುಕ್ಕಲ್ಲಿ ಕೌಂಟ್ ಮಾಡ್ಕೊಳ್ಳಿ. ನೀವು ಕೌಂಟ್ ಮಾಡಿಕೊಂಡು ನಿಮಗೆ ಎಷ್ಟಿದೆ ಸಾಲ, ಏನಿದೆ, ಯಾವ ಥರ ಸಾಲ ಇದೆ, 10 ರೂಪಾಯಿ ಇಂಟ್ರೆಸ್ಟ್ ಎಷ್ಟಿದೆ ಮತ್ತು ಕಡಿಮೆ ಇಂಟ್ರೆಸ್ಟ್ ಎಷ್ಟಿದೆ ಅನ್ನೋದನ್ನ ನೀವು ಇದು ಮಾಡ್ಕೊಳ್ಳಿ. ಮಾಡಿಕೊಂಡು ಕ್ಯಾಲ್ಕುಲೇಟ್ರ್ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಏನಾದರೂ ಅವರು ಇವಾಗ ನಿಮಗೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದೀರಲ್ಲ 5,000 10,000 ಅಂತ, ನೀವು ಹೋಗಿ ರಿಕ್ವೆಸ್ಟ್ ಮಾಡ್ಕೋಬೋದು. ಈ ಥರ ನನಗೆ ಆಗ್ತಾಯಿಲ್ಲ ಬಡ್ಡಿ ಕಟ್ಟೋಕ್ಕೆ, ಸಾಲ ಜಾಸ್ತಿ ಆಗ್ತಾಯಿದೆ, ನಾನು ಬೇಕಾದ್ರೆ ಕಂತು ರೀತಿ ಅಸಲು ಮತ್ತು ಬಡ್ಡಿನ ಸೇರಿಸಿ ನಾನು ಕಂತು ರೀತಿ ಕಟ್ಕೊಂಡು ಹೋಗೋ ರೀತಿ ಹೋಗ್ತೀನಿ ನಾನು ಅಂತ ಕೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಯಾರಾದರೂ ಒಪ್ಕೊಳ್ಳೇಬೇಕು. ಈಗಿನ ಕಾಲದಲ್ಲಿ ಸಾಲ ಕೊಡೋದು ತಪ್ಪು, ಸಾಲ ಇಸ್ಕೊಂಡಾದ್ಮೇಲೆ ಯಾವಾಗಪ್ಪ ಸಾಲ ಹೆಂಗಾದರೂ ಮಾಡಿ ತೀರ್ಸಿದ್ರೆ ಸಾಕು ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಅಂಥದ್ರಲ್ಲಿ ಒಪ್ಕೋತಾರೆ. ಆವಾಗ ನೀವೇನು ಮಾಡಿ ಅಂದರೆ, ನಿಮ್ಮ ಕೈಲಿ ಆದಷ್ಟು ನಿಮ್ಮ ಇನ್ಕಮ್ ಎಷ್ಟಿದೆ, ನಿಮಗೆ ಒಂದು 20,000 ಇದೆಯಾ, ಇವಾಗ 50,000ಕ್ಕೆ ನಾನು ಒಂದು 5,000 ಕಟ್ತೀನಿ ಅಂದ್ಕೊಳ್ಳಿ. ಇನ್ನೊಂದು ಕಡೆ ಏನಾದರೂ ನೀವು ಈ ಥರನೇ 50,000 ಸಾಲ ಮಾಡಿದ್ದೀರಾ, ಅದನ್ನು ಕೂಡ ನೀವು ಒಂದು ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ. ಇವಾಗ 50,000ಕ್ಕೆ ತಿಂಗಳಿಗೆ ಎಷ್ಟು ಹಾಕಿದ್ರೆ 10 ತಿಂಗಳು ಇಲ್ಲ 12 ತಿಂಗಳಿಗೆ ತೀರುತ್ತೆ ಅನ್ನೋದನ್ನ ನೀವು ಹಾಕೊಳ್ಳಿ, ಪೇಪರಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ಅದಕ್ಕೆ ತಕ್ಕನಂಗೆ ನೀವು ಅಸಲು ಮತ್ತು ಬಡ್ಡಿನ ಕಟ್ಕೊಂಡು ಹೋಗಿ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಅವರು 50,000 ಕೊಟ್ಟಿದ್ದಾರೆ, 50,000ಕ್ಕೆ 10,000 ಸೇರಿಸಿ 10,000ನೂ 5,000ನೂ ಸೇರಿಸಿ ನೀವು ಕಟ್ಕೊಂಡು ಹೋಗ್ಬೋದು. 5-5 ಸಾವಿರ ಕಟ್ಕೊಂಡು ಹೋದರೆ ನಿಮಗೆ 12 ತಿಂಗಳಲ್ಲಿ ನಿಮಗೆ ಕ್ಲೋಸ್ ಆಗುತ್ತೆ 50,000. ನಿಮಗೆ ಒಂದು ವರ್ಷದಲ್ಲಿ ನಿಮಗೆ ಸಾಲ ಕ್ಲೋಸ್ ಆಗುತ್ತೆ. ನೀವು ಬಡ್ಡಿನೇ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಕ್ಲೋಸ್ ಆಗಲ್ಲ, ಮತ್ತು ಇನ್ನೂ ಸಾಲ ಜಾಸ್ತಿ ಆಗುತ್ತೆ. ಸರಿನಾ? ಇನ್ನೂ ಸಾಲ ಜಾಸ್ತಿ ಆಗುತ್ತೆ. ಆ ಥರ ಮಾಡ್ಕೊಂಡು ಹೋಗಲಿ. ಇನ್ನೊಂದು ಐಡಿಯಾ ಕೊಡ್ತೀನಿ. ಸರಿ ಆಯಿತು, ಆ ಥರ ಒಪ್ತಾ ಇಲ್ಲ ನನಗೆ ಅಂತ ಏನು ಮಾಡಲಿ ಅಂತ ಹೇಳಿದ್ರೆ, ಸರಿ ನಿಮ್ಮ ಹತ್ರ ಏನಾದರೂ ಒಡವೆಗಳಿದ್ದರೆ ಏನಾದರೂ ಇಟ್ಟು ನೀವು ಅದರಿಂದ ಕೂಡ ನೀವು ತೀರಿಸ್ಬೋದು. ಓಕೆನಾ? ಅದರಿಂದ ಸ್ವಲ್ಪ ಬ್ಯಾಂಕ್ಗಳಲ್ಲಿ ಇಡಿ ಒಡವೆನ, ಬ್ಯಾಂಕ್ಗಳಲ್ಲಿ ಇಟ್ಟು ಒಡವೆನ ಅದನ್ನು ತೀರಿಸ್ಬಿಟ್ಟು ಇವಾಗ ಬಡ್ಡಿನ ಹೇಗೆ ಕಟ್ತಾಯಿದ್ರಿ ನೀವು ಅದೇ ಥರನ ನೀವು ಬ್ಯಾಂಕಿಗೆ 5,000 3,000 ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟನ್ನು ತಿಂಗಳು ತಿಂಗಳು ಕಟ್ಟಿ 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 ಒಡವೆನೂ ಬಿಡಿಸ್ಕೊಬಿಡ್ಬೋದು. ಆ ಥರನೂ ಕೂಡ ಮಾಡಿ. ಇಲ್ಲ ನನಗೂ ಅದನ್ನು ಒಡವೆನೂ ಕೂಡ ಇಲ್ಲ ಅಂತ ಹೇಳಿದ್ರೆ, ಇವಾಗ ಜಾಸ್ತಿ ಬಡ್ಡಿ ಇದೆಯಲ್ವ, ಇವಾಗ ಕಡಿಮೆ ಬಡ್ಡಿಲಿ ಎಲ್ಲಿ ಸಿಗುತ್ತೆ ನಿಮಗೆ? 1 ರೂಪಾಯಿ 2 ರೂಪಾಯಿ ಆ ಥರ ಹಳ್ಳಿಗಳಲ್ಲೆಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಕೇಳಿ ನೋಡಿ, ಒಂದು ಸ್ವಲ್ಪ ಜನ ಜಾಸ್ತಿ ಬಡ್ಡಿನ ತೊಗೊಳ್ದೇ ಆ ಥರನೇ ವ್ಯವಹಾರ ಮಾಡ್ತಾರೆ. ಅವ್ರ ಹತ್ರ ಒಂದು ಸ್ವಲ್ಪ ನಿಮಗೆ 1 ಲಕ್ಷ ಬೇಕಾಗಿದೆ, 1 ಲಕ್ಷ ಕಡಿಮೆ ಬಡ್ಡಿಯಿಂದ ತೊಗೊಳ್ಳಿ. ತೊಗೊಂಡು ಏನು ಮಾಡಿ ಅಂದರೆ, ಈ ಜಾಸ್ತಿ ಬಡ್ಡಿ ಏನಿದೆಯಾ ಅದನ್ನೆಲ್ಲ ತೀರಿಸ್ಬಿಡಿ. ತೀರಿಸ್ಬಿಟ್ಟು ಏನು ಮಾಡ್ತೀರಾ, ಒಂದೇ ಕಡೆ ನೀವು ಲೇವಾದೇವಿ ಇಟ್ಕೊಂಡು ನೀವು ಒಂದು ಕಡೆ ತೀರಿಸ್ಕೊಂಡು ಹೋಗಿ. ಆವಾಗ ನಿಮಗೆ ಜಾಸ್ತಿ ಜಂಜಾಟ ಇರಲ್ಲ. ಇವಾಗ ಏನು ಮಾಡ್ತೀರಾ ಅಂದರೆ, ಕೆಲವರು ಚಿಕ್ಕ ಪುಟ್ಟ ಸಾಲ, ಕೈ ಸಾಲ ಎಲ್ಲ ಮಾಡ್ಕೊಬಿಡ್ತಾರೆ. ಒಬ್ಬರ ಹತ್ರ 5,000, ಒಬ್ಬರ ಹತ್ರ 10,000, ಒಬ್ಬರ ಹತ್ರ 12,000, ಆ ಥರ ಚಿಕ್ಕ ಪುಟ್ಟ ಸಾಲನೆಲ್ಲ ಮಾಡ್ಕೊಬಿಡ್ತಾರ. ಆವಾಗ ನೋಡಿದ ಜನ ಏನು ಅನ್ಕೋತಾರೆ ಅಂತ ಹೇಳಿದ್ರೆ, ಓ ಇವನು ದೊಡ್ಡ ಸಾಲ ಮಾಡಿಬಿಟ್ಟಿದ್ದಾನೆ, ಎಲ್ಲರೂ ಮನೆ ಸಾಲದವರೆಲ್ಲ ಮನೆ ಹತ್ರ ಬರ್ತಾರೆ ಅನ್ಕೋತಾರೆ. ಆದರೆ ಒಳಗೆ ನಡೀತಾ ಇರೋ ಬೇಳೆಕಾಳು ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಚಿಕ್ಕ ಪುಟ್ಟ ಸಾಲ ಆದರೂ ಚಿಕ್ಕ ಪುಟ್ಟ ಸಾಲದವರೇ ಟಾರ್ಚರ್ ಜಾಸ್ತಿ ಇರುತ್ತೆ. ಅದಕ್ಕೆ ಆ ಥರ ಸಾಲ ಮಾಡ್ಕೊಂಡವ್ರು ಏನು ಮಾಡಿ ಅಂದರೆ, ಏನು ಮಾಡ್ತೀರ, ಒಂದು ಕಡೆ ಕಡಿಮೆ ಬಡ್ಡಿ ಎಲ್ಲಿದೆ ಅದನ್ನು ನೀವು ಕಂತಿಗೆ ಇಲ್ಲ ತಿಂಗಳು ಲೋನ್ ಏನಾದರೂ ಕೊಡ್ತೀನಿ ಅಂತ ನಿಮಗೆ ಬ್ಯಾಂಕಲ್ಲಿ ಏನಾದರೂ ಲೋನ್ ಸಿಕ್ಕಿದ್ರೆ, ಇಲ್ಲ ಫೋನ್ಪೇಲೆಲ್ಲ ಸಿಗುತ್ತಲ್ಲ, ಆ ಥರ ಏನಾದರೂ ಸಿಕ್ಕಿದ್ರೆ ನೀವು ಆ ಥರ ತೊಗೊಂಡು ನೀವು ಈ ಚಿಕ್ಕ ಪುಟ್ಟ ಸಾಲ ಎಲ್ಲ ಏನೇನಿದೆ ಅದನ್ನೆಲ್ಲ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿಬಿಟ್ಟು ಒಂದು ಕಡೆ ನೀವು ಲೇವಾದೇವಿನ ಇಟ್ಕೊಳ್ಳಿ. ಆವಾಗ ನೀವು ಏನು ಆಗುತ್ತೆ ಅಂತ ಹೇಳಿದ್ರೆ ಈ ಚಿಕ್ಕ ಪುಟ್ಟ ಜಂಜಾಟ ಇರಲ್ಲ, ಟೆನ್ಷನ್ಗಳಿರಲ್ಲ. ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ, ಆ ಬೀದಿಲಿದ್ದಾರೆ, ಈ ಬೀದಿಲಿದ್ದಾರೆ, ಅವ್ರನ್ನೆಲ್ಲ ನಾವು ಎಲ್ಲ ರೋಡಲ್ಲೆಲ್ಲ ಕೇಳ್ತಾರೆ ಅನ್ನೋ ಮನಸ್ಥಿತಿ ಹೊರ್ಟೋಗುತ್ತೆ ನಮಗೆ. ಆವಾಗ ನಮಗೆ ಸ್ವಲ್ಪ ಧೈರ್ಯ ಬರುತ್ತೆ. ಒಂದು ಕಡೆ ನಾವು ಸಾಲ ಮಾಡಿದ್ದೀನಿ, ಅದನ್ನು ಕ್ಲೀನಾಗಿ ತೀರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ನಮಗಿರುತ್ತೆ. ಆ ಥರ ಕೂಡ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಎಷ್ಟೋ ಜನ ಈ ಸಾಲ ತೀರ್ಸೋಕ್ಕೆ ಆ ಸಾಲ, ಆ ಸಾಲ ತೀರ್ಸೋಕ್ಕೆ ಈ ಸಾಲ, ಸಾಲ ತೀರ್ಸೋಕ್ಕಾದ್ರೂ ಮಾಡಿದ್ರೆ ಪರವಾಗಿಲ್ಲ, ಆದರೆ ಬಡ್ಡಿ ತೀರ್ಸೋಕ್ಕೆ ಸಾಲ ಮಾಡ್ತಾರೆ. ತುಂಬ ಕಷ್ಟ ಅನಿಸುತ್ತೆ. ಆದರೆ ನಮಗೆ ಏನೋ ತಿಳ್ದಂಗೆ ಹೇಳ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಪಾಪ ಸಾಲ ಮಾಡಿಬಿಟ್ಟಿದ್ದೀವಿ ಅಂತ ಭಯ ಪಡೋರು ಇರ್ತಾರೆ. ಕೆಲವು ಜನ ಭಯನೇ ಪಡಲ್ಲ, ನಾನು ಕೊಡೋದೇ ಇಲ್ಲ, ಏನು ಮಾಡ್ಕೋತೀಯ ಅನ್ನೋರು ಕೂಡ ಇರ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಟೈಮ್ ಕೊಟ್ಟಿದ್ದಾರೆ, ಬಡ್ಡಿ ಕೊಡೋಕ್ಕಾಗಿಲ್ಲ ಅಂದರೂ ಕೂಡ ನೀವು ಅಸಲನ್ನು ಕೊಟ್ಬಿಡಿ. ಅತಿಯಾಗಿ ಹೆಚ್ಚು ಬಡ್ಡಿ ಕೊಡೋಕ್ಕೆ ಹೋಗಬೇಡಿ ಯಾರು ಕೂಡ, ಸರಿನಾ? ಅತಿಯಾಗಿ ಅವರು ಹೇಳೋ ಟೈಮಲ್ಲೇ ನೀವು ಸ್ವಲ್ಪ ಹುಷಾರಾಗಿ ಬೇಡ ಅಂತ ಹೇಳಿಬಿಟ್ಟು ಆ ಸಿಚುವೇಶನ್ ತಕ್ಕಂಗೆ ನೀವು ಒಂದಿನ ಎರಡು ದಿನ ಟೈಮ್ ತೊಗೊಂಡು ನೀವು ಬೇರೆ ಕಡೆ ಬಡ್ಡಿ ಸಾಲನ ಮಾಡ್ಕೊಳ್ಳಿ. ಜಾಸ್ತಿ ಬಡ್ಡಿ ಸಾಲ ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಮತ್ತು ಇನ್ನೇನಪ್ಪ EMIಸು ಅದು ಇದು ಅಂತ ಕೇಳಿದ್ರೆ, ಹಾಂ ಹೌದು, EMIs ಏನಂತೀರ? ಇವಾಗ ಆಲ್ರೆಡಿ ನಿಮ್ಮ ಹತ್ರ ಫೋನ್ ಇರುತ್ತೆ, ಚೆನ್ನಾಗೇ ಇದೆ, ವರ್ಕ್ ಆಗ್ತಿದೆ, ಹೋದ ವರ್ಷನೇ ತೊಗೊಂಡಿದ್ದು, ಆದರೆ ಹೊಸದೊಂದು ಲ್ಯಾಂಚ್ ಆಗಿದೆ. ಅವನು ನನ್ನ ಫ್ರೆಂಡ್ ಒಬ್ಬ ತೊಗೊಂಡವ್ರೆ, ನನ್ನ ಫ್ರೆಂಡ್ ಒಬ್ಳು ತೊಗೊಂಡವಳೆ, ನಾನು ಅವ್ರಿಗಿಂತ ಏನು ಕಡಿಮೆನಾ, ನನಗೆ ಉರಿಸ್ತಾ ಇದ್ದಾರೆ ತೊಗೊಂಡು, ನಾನು ಉರಿಸ್ಬಾರ್ದಾ, ನಾನು ತೊಗೋಬಾರ್ದಾ ಅಂತ ನೀವು ಏನು ಮಾಡ್ತೀರಾ ಅಂದರೆ, ಕೆಲವ್ರು ಮಾತ್ರ, ಓಕೆನಾ, ಏನು ಮಾಡ್ತಾರೆ ಅಂದರೆ ಅದನ್ನು EMI ರೀತಿಲಿ ತೊಗೋತಾರೆ. ಆ ಹಳೆ ಫೋನ್ ಏನಿದೆ ಅದನ್ನು ಆಫ್ ರೇಟು ಚೀಪ್ ರೇಟಲ್ಲಿ ಕೊಟ್ಬಿಟ್ಟು ಅದನ್ನೇ ಡೌನ್ ಪೇಮೆಂಟಾಗಿ ಕೊಟ್ಟು ಮತ್ತೆ EMIಯಲ್ಲಿ ತೊಗೋತಾರೆ. ತೊಗೊಂಡು ಹಳ್ಳಕ್ಕೆ ಬೀಳ್ತಾರೆ. ಅವರೇನೋ ದುಡ್ಡಿರೋರು ತೊಗೋತಾರೋ ಏನೋ ಗೊತ್ತಿಲ್ಲ. ಇವರು ಕೂಡ ನೋಡಿದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಲೆವೆಲಲ್ಲೇ ಇರಬೇಕು ಅಂತ ಏನು ಮಾಡ್ತಾರೆ ಅಂದರೆ ಈ ಥರ ಮಾಡೋಕ್ಕೆ ಹೋಗ್ತಾರೆ. ಈ ಥರ ಮಾಡೋದ್ರಿಂದ ನೀವೇ ಹಳ್ಳಕ್ಕೆ ಬೀಳೋದು. ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಇವಾಗ ನಿಮಗೆ ಸಾಲ ಜಾಸ್ತಿ ಆಗಿದೆ, ಇನ್ಕಮ್ ಕಡಿಮೆ ಇದೆ ಅಂತ ಅನ್ನೋರು ಈ ಥರ ಸಾಲಗಳನ್ನ ಮಾಡೋಕ್ಕೆ ಹೋಗಬೇಡಿ. EMI ಇವಾಗ ನಂದಲ್ಲ ಅಂತ ತಿಂಗಳಿಗೆ 3,000, 4,000, 5,000 ಆ ಥರ ಬರುತ್ತೆ. ಆ ಥರ ನೀವು ಹೇಗೆ ಕಟ್ತೀರಾ ಅಲ್ವಾ? ಇರೋ ಫೋನ್ನೇ ಕ್ಲೀನಾಗಿ ನೋಡಿಕೊಂಡು ಯೂಸ್ ಮಾಡ್ಕೊಂಡು ಹೋಗಿ. ಇವಾಗ ಫೋನ್ ತೊಗೊಳಾಗ ನಮ್ಮ ಹತ್ರ 50,000 ಇರುತ್ತೆ. ಅದೇ ಒಂದು ವರ್ಷ ಬಿಟ್ಟು ನಾವು ಫೋನ್ ಕೊಡ್ತೀವಿ ಅಂದರೆ 10,000ಕ್ಕೂ ಕೂಡ ಹೋಗಲ್ಲ ಅಲ್ವಾ ಅಂತ ಸಿಚುವೇಶನ್ ಏನಕ್ಕೆ ತೊಗೋತೀರಾ? 50,000 ಫೋನ್ ತೊಗೊಂಡಿದ್ದೀರಲ್ವ, ಅದನ್ನು ಕ್ಲೀನಾಗಿ ನೋಡ್ಕೊಂಡು ಹೋಗಿ ಅಂತ ನನ್ನ ಅಭಿಪ್ರಾಯ, ನಾನು ಹೇಳೋ ರೀತಿ. ದುಡ್ಡಿರೋರು ಏನೋ ಮಾಡ್ತಾರೆ, ಅದು ಅವರಿಗೆ ಸೇರಿದ್ದು ಅಲ್ವಾ? ನಮ್ಮ ಹತ್ರ ಮಿಡಲ್ ಕ್ಲಾಸ್ ಜನ, ದಿನ ಕೆಲಸ ಮಾಡ್ತಿನ್ನೋರು, ಇಲ್ಲ ಮಂತ್ಲಿ ಕೆಲಸ ಮಾಡೋರು, ಅದರಲ್ಲೇ ನಾವು ಜೀವನ ನಡೆಸಬೇಕು ಅನ್ನೋರು ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಮಾಡಿಕೊಂಡು ಸಾಲಕ್ಕೆ ಸಾಲ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಇವತ್ತಿನ ಟಾಪಿಕ್ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆಯಿತಾ ಎಲ್ಲರಿಗೂ ಕೂಡ? ಇಷ್ಟ ಆದರೆ ಪ್ಲೀಸ್ ಏನು ಮಾಡಬೇಕು ಅಂತ ಗೊತ್ತು ಅಲ್ಲ? ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವೀಡಿಯೋಸ್ನ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ನಿಮ್ಮ ವಾಟ್ಸಪ್ಪಲ್ಲಿ ನನ್ನ ವಿಡಿಯೋನ ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಆದರೆ ಒಂದು ವಿಷಯ, ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ಇಲ್ಲ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ನಿಮ್ಗೆ ಏನಾದರೂ ಸಾಲ ಇದ್ದರೆ, ನನಗೆ ಇಷ್ಟು ಸಾಲ ಇದೆ, ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ಮೋಸ ಮಾಡಿದ್ದಾರೆ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಹೇಳಿ. ನನಗೂ ಕೂಡ ತಿಳ್ಕೊಬೇಕು ಅಂತ ಆಸಕ್ತಿ ಇದೆ. ಓಕೆನಾ? Bye, take care, bye bye.